ಬೆಂಗಳೂರು ಮಲ್ಲೇಶ್ವರಂ ಬಿಬಿಎಂಪಿ ಪಶ್ಚಿಮ ವಲಯ ಕಚೇರಿಯಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಬಿಬಿಎಂಪಿ ಕಲ್ಯಾಣ ಕಾರ್ಯಕ್ರಮಗಳು 4 ವರ್ಷಗಳಿಂದ ಸ್ಥಗಿತವಾಗಿರುವುದು, ಕೂಡಲೇ ಕಲ್ಯಾಣ ಕಾರ್ಯಕ್ರಮ ಜಾರಿಗೆ ಮಾಡಿ ಎಂದು ಬೆಂಗಳೂರು ನಗರ ಜಿಲ್ಲಾಧ್ಯಕ್ಷರಾದ ಎನ್ ಪ್ರಸಾದ್ ರವರ ನೇತೃತ್ವದಲ್ಲಿ ನೂರಾರು ಕಾರ್ಯಕರ್ತರ ಜೊತೆಯಲ್ಲಿ ಮನವಿ ಸಲ್ಲಿಸಿದರು. ಎನ್ ಪ್ರಸಾದ್ ರವರು ಮಾತನಾಡಿ, ಬಿಬಿಎಂಪಿ ಕಲ್ಯಾಣ ಕಾರ್ಯಕ್ರಮಗಳು 4 ವರ್ಷಗಳಿಂದ ಕ್ರಿಯಾ ಯೋಜನೆ ಮಾಡಿ ಅನುಷ್ಠಾನಗೊಳಿಸಿಲ್ಲ. ಇದರಿಂದ ಎಸ್ಸಿ ಎಸ್ಟಿ ಸಮುದಾಯಕ್ಕೆ ಅನಾನುಕೂಲವಾಗಿದೆ. ಪೌರಕಾರ್ಮಿಕರ ಮಕ್ಕಳಿಗೆ ಶಾಲೆ ಫೀಸು, ವೈದ್ಯಕೀಯ ವೆಚ್ಚ ಮಾತ್ರ ಉಪಯೋಗ ಮಾಡಿದ್ದರು. ಒಂಟಿ ಮನೆ ಯೋಜನೆ, ಸ್ವಾವಲಂಬಿ ಸ್ವಯಂ ಉದ್ಯೋಗಕ್ಕೆ ಕೊಡಬೇಕಾದ ಸೌಲಭ್ಯ ಸವಲತ್ತುಗಳು ನೀಡಿಲ್ಲ. 2021-22ನೇ ಒಂಟಿ ಮನೆ ಯೋಜನೆ ಅರ್ಜಿ ಸಲ್ಲಿಸಿದವರಿಗೆ ಏಕಾಏಕಿ ಅರ್ಜಿಗಳನ್ನು ತಿರಸ್ಕಾರ ಮಾಡಿದ್ದಾರೆ. ಇದರಿಂದ ಪರಿಶಿಷ್ಟ ಪಂಗಡ, ಪರಿಶಿಷ್ಟ ಜಾತಿಯವರಿಗೆ ಅನ್ಯಾಯವಾಗಿದೆ. ಸರಿಯಾದ ಸಮಯಕ್ಕೆ ವರ್ಕ್ ಆರ್ಡರ್ ನೀಡಿಲ್ಲ. ಅಧಿಕಾರಿಗಳು ದುರುದ್ದೇಶದಿಂದ ದಲಿತರಿಗೆ ಅನ್ಯಾಯ ಮಾಡುತ್ತಿದ್ದಾರೆ. ಕಳೆದ 4 ವರ್ಷಗಳಿಂದ ಕಲ್ಯಾಣ ಕಾರ್ಯಕ್ರಮದ ಅನುದಾನ ಎಲ್ಲಿ ಹೋಯಿತು? ಅದಕ್ಕೆ ಸಮರ್ಪಕ ತನಿಖೆಯಾಗಬೇಕು. ತಪ್ಪಿತಸ್ಥ ಅಧಿಕಾರಿಗಳ ಮೇಲೆ ಕ್ರಮವಾಗಬೇಕು ಎಂದು ಮುಖ್ಯಮಂತ್ರಿಗಳಿಗೆ ಮತ್ತು ನಗರ ಉಸ್ತುವಾರಿ ಉಪಮುಖ್ಯಮಂತ್ರಿಗಳಿಗೆ ಹಾಗೂ ಬಿಬಿಎಂಪಿ ಮುಖ್ಯ ಆಯುಕ್ತರಿಗೆ ಮನವಿ ಸಲ್ಲಿಸಲಾಗುವುದು. ಸಿಐಡಿ ತನಿಖೆಯಾಗಬೇಕು, ಒತ್ತಾಯ ಮಾಡಲಾಗುತ್ತದೆ ಎಂದು ಹೇಳಿದರು.
ತಾಲೂಕು ಇವರು ನಮ್ಮ ತುಷಾರ್ ಗಿರಿನಾಥ್ ಅವರು ಸ್ಟಾರ್ಟಿಂಗಲ್ಲಿ ಬಂದಾಗಲೇ ಒಂದು ಪತ್ರ ಕೊಟ್ಟೆ. ಸರ್, 2 ವರ್ಷದಿಂದ ಕ್ರಿಯಾಯೋಜನೆ ಅನುಷ್ಠಾನ, ಇದು ಏನು ಕ್ರಿಯಾಯೋಜನೆ ಜಾರಿಗೆ ತಂದಿದ್ದೀರಿ, ಕ್ರಿಯಾಯೋಜನೆ ಮಾಡಿದ್ದೀರಿ, ಆದರೆ ಅನುಷ್ಠಾನ ಮಾಡಿಲ್ಲ ಅಂತೇಳಿ ನಾನು ಪತ್ರನ ಕೊಟ್ಟೆ. ನಾನು ಅದನ್ನು ಇಮಿಡಿಯೇಟು ಜಾರಿ ಮಾಡಿ ಅಂತೇಳ್ಬಿಟ್ಟು ಎಲ್ಲ ವಲಯ ಆಯುಕ್ತರಿಗೂ ಡೈರೆಕ್ಷನ್ ಕೊಟ್ಟರು. ಅದಾದಮೇಲೆ ತಾದ ನಂತರ ಅದನ್ನು ಯಾವುದೇ ರೀತಿ ಏನೂ ಮಾಡದೆ ಸುಮ್ಮನೆ ಹಂಗೇ ನೆನೆಗುದಿಗೆ ಆಗೋಯ್ತದು. ಅದಾದಮೇಲೆ ವಿಶೇಷ ಆಯುಕ್ತರು ಕಲ್ಯಾಣರವರು ತಿರ್ಗಾ ಒಂದು ಪತ್ರನ ಹೊರಡಿಸಿದ್ರು. 24 ಗಂಟೆ ಒಳಗಡೆ, ಅಂದರೆ 24 ಗಂಟೆ ಒಳಗಡೆ ಯಾರು ಅರ್ಜಿಗಳು ಹಾಕಿರ್ತಾರೆ ಅವ್ರ ಅರ್ಜಿಗಳು ಹಾಕಿರೋರ್ಗೆ ಏನು ಕಾರ್ಯಾದೇಶ ಕೊಡಬೇಕು ಮತ್ತು ಅದನ್ನು ಏನಕ್ಕೆ ಕಾರ್ಯರೂಪಕ್ಕೆ ತರಬೇಕು ಅಂತೇಳಿ ಡೈರೆಕ್ಷನ್ ಕೊಟ್ಟರು. ಅದಾದಮೇಲೆ ಅವರು ಆಯುಕ್ತರು ಕಲ್ಯಾಣದವರು ರೆಡ್ಡಿಯವರು ಅವರು ಟ್ರಾನ್ಸ್ಫರ್ ಆಗಿ ಹೋದರು. ಅದಾದಮೇಲೆ ಹೊಸ ಇವರು ಕಲ್ಯಾಣಾಧಿಕಾರಿ ಬಂದರು. ಅವರು ಯಾವುದನ್ನು ಚಾಲನೆಗೆ ತಗೊಂಬಂದಿಲ್ಲ. ತಿರ್ಗಾ ಮೊನ್ನೆ ಬಂದ್ಬಿಟ್ಟು ಮೊನ್ನೆ ಆಯುಕ್ತರು ವಲಯದ ಕಡೆ ಅಂತೇಳಿ ಕಾರ್ಯಕ್ರಮದಲ್ಲಿ ಏನು ಮಾಡಿದೆ, ನಾನು ತಿರ್ಗಾ ಆಯುಕ್ತರಿಗೆ ನಾನು ಈ ರೀತಿ ಪಶ್ಚಿಮ ವಲಯದಲ್ಲಿ ಅರ್ಜಿಗಳು ಕೊಟ್ಟರು ಕೂಡ ಅರ್ಜಿಗಳನ್ನ ಪರಿಗಣನೆಗೆ ತಗೊತ ಇಲ್ಲ, ಕಾಲ ಕಾಲಕ್ಕೆ ಏನು ಮಾಡಬೇಕು ಅದನ್ನು ವರ್ಕ್ ಆರ್ಡರ್ ಕೊಡಬೇಕಾಗಿತ್ತು, ಅದನ್ನು ಕೊಟ್ಟಿಲ್ಲ. ಹಾಗಾಗಿ ಅದನ್ನು ಪರಿಶೀಲನೆ ಮಾಡಿ ದಯವಿಟ್ಟು ಕೊಡಿ ಅಂತೇಳಿ ಮನವಿ ಕೊಟ್ಟೆ. ಆ ಆಧಾರದ ಮೇಲೆ ಏನಾಯಿತು, 21, 22, 22, 23, 23, 24 ಅರ್ಜಿಗಳು ಏನು ಕೊಟ್ಟಿದ್ದಾರೆ ಅದನ್ನೆಲ್ಲ ಪರಿಶೀಲನೆ ಮಾಡಿ ಯಾರ್ಯಾರು ಮನೆಗಳು ಕಟ್ಟಿದ್ದಾರೆ ಮತ್ತು ಕಟ್ಟಿಲ್ಲ ನೋಡಿ ಪರಿಶೀಲನೆ ಮಾಡಿ ಅವರ ಅರ್ಜಿಗಳಿಗೇನಿದೆ ಅದೇನೋ ಕಾರ್ಯಾದೇಶನ ಕೊಡೋದಕ್ಕೆ ಕಾರ್ಯರೂಪಕ್ಕೆ ತನ್ನಿ ಅಂತೇಳಿ ಡೈರೆಕ್ಷನ್ ಕೊಟ್ಟರು. ಡೈರೆಕ್ಷನ್ ಕೊಟ್ಟಾದ ಮೇಲೆ ಕೆಲವೊಂದು ಅಧಿಕಾರಿಗಳು ಏನು ಮಾಡಿದ್ದಾರೆ, ಸೋಂಬೇರಿಗಳು ಹೋಗಿ ಮನೇನ ಪರಿಶೀಲನೆ ಮಾಡಿಲ್ಲ, ಸ್ಥಳ ಪರಿಶೀಲನೆ ಮಾಡಿಲ್ಲ, ಕುತ್ಕೊಂಡಿರೋ ಜಾಗದಲ್ಲೇ ಹೋಯ್ತಾರೆ. ಯಾರೋ ಒಂದು ಹೆಲ್ತ್ ಇನ್ಸ್ಪೆಕ್ಟ್ರು ಮತ್ತು RIO ಮತ್ತು ಇಲ್ಲಾಂದರೆ ಒಂದು ವರ್ಕ್ ಇನ್ಸ್ಪೆಕ್ಟ್ರು ಇವ್ರು ಹೋಗಿ ಏನು ಮಾಡ್ತಾರೆ, ಹೋಗ್ತಾರೆ, ಮಾಜಾರ್ ಮಾಡ್ಕೊಂಡು ಬಂದಿದ್ದೀವಿ ಅಂತೇಳಿ ರಿಪೋರ್ಟ್ ಕೊಡ್ತಾರೆ. ಆ ಬೇಸಿಕ್ ಮೇಲೆ ಇವ್ರು ಕಮಿಟಿ ಮಾಡಿದ್ದಾರೆ. ಕಮಿಟಿ ಮಾಡಿಬಿಟ್ಟು ಫಲಾನುಭವಿಗಳು ಆಯ್ಕೆ ಮಾಡೋದಾ ಬೇಡವಾ ಅಂತ ಡಿಸೈಡು ಮಾಡೋದಿಲ್ಲ, ಪರಿಶೀಲನೆ ಮಾಡೋದಿಲ್ಲ. ಏಕಾಏಕಿ ಅವರ ಹಾಕಿರೋ ಅರ್ಜಿನ ರಿಜೆಕ್ಟ್ ಮಾಡ್ತಾರೆ. ರಿಜೆಕ್ಟ್ ಮಾಡಿ ಈ ರೀತಿ ಒಂದು ಈಗ ಒಂದು ಆಗಿದೆ. ನನ್ನ ಕಣ್ಣು ಮುಂದೆ ಈಗ ಕಾಣಿಸಿರೋದು ಒಂದು, ಹಿಂದೆ ಎಷ್ಟಾಗಿದೆಯೋ ಗೊತ್ತಿಲ್ಲ. ಅದಕ್ಕೆ ನಾನೇನು ಹೇಳ್ತಾ ಇದ್ದೀನಿ, ಆಯುಕ್ತರಿಗೆ, ಈಗ ಬಂದಿರೋ ಆಯುಕ್ತರಿಗೆ ಏನು ಹೇಳ್ತಾ ಇದ್ದೀನಿ, ದಯವಿಟ್ಟು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದಲ್ಲಿ ಸೌಲಭ್ಯಗಳು ಸಿಕ್ಕೋದೇ ನಮಗೆ ಅದು ಮರಚಿಕೆ. ಅಂಥದ್ರಲ್ಲಿ ನಾವು ಅರ್ಜಿ ಹಾಕಿರೋದನ್ನು ನೀವು ಏನೂ ಪರಿಶೀಲನೆ ಮಾಡದೆ ಏಕಾಏಕಿ ಅದನ್ನು ನಿರ್ಲಕ್ಷ್ಯ ಮಾಡಿ ಅದನ್ನು ರಿಜೆಕ್ಟ್ ಮಾಡೋದು ಅದು ಸರಿ ಇಲ್ಲ ಸರ್. ಅವರು ಬೇಕಾಗಿರೋದು ಏನು ಗೊತ್ತಾ, ಪರ್ಸೆಂಟೇಜು. ಇದರಲ್ಲಿ ಪರ್ಸೆಂಟೇಜ್ ಕೊಡೋದಿಲ್ಲ, ಯಾರೂ ಪರ್ಸೆಂಟೇಜ್ನ ಫಿಕ್ಸ್ ಮಾಡೋದಿಲ್ಲ. ಇದು ಎಲ್ಲರಿಗೂ ಗೊತ್ತಿರೋ ವಿಚಾರನೇ. ಕಾಮಗಾರಿಗಳು ಯಾವ ಕಾಮಗಾರಿಗಳಿಗೆ ಪರ್ಸೆಂಟೇಜ್ ಕೊಡ್ತಾರೆ ಆ ಕಾಮಗಾರಿಗಳಿಗೆ ಚಾಲನೆ ಕೊಟ್ಟಿರ್ತಾರೆ. ಪರ್ಸೆಂಟೇಜ್ ಇಲ್ಲ ಅಂದರೆ ಆ ಕಾಮಗಾರಿಗಳನ್ನ ಯಾವುದೇ ಕಾರಣಕ್ಕೂ ಚಾಲನೆ ಕೊಡಲ್ಲ. ಕಲ್ಯಾಣ ಕಾರ್ಯಕ್ರಮಗಳಲ್ಲಿ ಯಾರೂ ಪರ್ಸೆಂಟೇಜ್ ಫಿಕ್ಸ್ ಮಾಡಲ್ಲ. ಅದರಿಂದಲೇ ಕಲ್ಯಾಣ ಕಾರ್ಯಕ್ರಮಗಳು ನೆನೆಗುದಿಗೆ ಬಿದ್ದಿರೋದು. ಎಲ್ಲ ವಲಯಗಳಲ್ಲೂ ನಡೀತಾ ಇದೆ. ಆದರೆ ಪಶ್ಚಿಮದಲ್ಲಿ ಎತ್ತಿ ಕಾಣ್ತಾ ಇರೋದು ಏನಕ್ಕೆ ಅಂದರೆ ಕಾರಣ ಇಲ್ಲಿ ಸಮಸ್ಯೆಗಳನ್ನ ನಾವು ನೋಡ್ತಾ ಇರೋದ್ರಿಂದ ನಮಗೆ ಎತ್ತಿ ಕಾಣ್ತಾ ಇದೆ. ಅಲ್ಲಿ ಯಾರು ನೋಡ್ತಾ ಇಲ್ಲ, ಅವ್ರವ್ರ ಸಮಸ್ಯೆಗಳು ಅವ್ರವ್ರು ನೋಡ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿ ದಲಿತರ ಬಗ್ಗೆ ಯಾರು ನೋಡೋರು ಕಾಲೇಜಿ ಯಾರಿಗೂ ಇಲ್ಲ, ಅಷ್ಟೊಂದು ತಾಳ್ಮೆನೂ ಇಲ್ಲ, ಯಾರಿಗೂ ಅಷ್ಟೊಂದು ಸಮಯನೂ ಇಲ್ಲ. ಇದ್ರ ಮೂಲಕ ಹೇಳೋದಿಷ್ಟೇ, ನಮ್ಮ SCP TSP ಅನುದಾನ ದುರುಪಯೋಗ ಆಗ್ತಾ ಇದೆ ಅಂತೇಳಿ ಬಡ್ಕೊಳೋದಲ್ಲ. ಅದಕ್ಕೆ ಅದು ಇದು ಏನೋ ಗ್ಯಾರಂಟಿಗಳಿಗೆ ಕೊಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಯಾರೆಲ್ಲೆಲ್ಲೆಲ್ಲ ವಿರೋಧ ಪಕ್ಷಗಳು ಬಡ್ಕೊತಾ ಇದೆ. ಆದರೆ ಇಲ್ಲೇ ಕಲ್ಯಾಣ ಕಾರ್ಯಕ್ರಮಗಳು ಜಾರಿಗೆ ಬರ್ತಾ ಇಲ್ಲ. ಎಷ್ಟೋ ಒಂದು ಸ್ಕೀಮ್ಗಳು ಸತ್ತೋಗಿದೆ. ಇವತ್ತವರೆಗೂ ಸ್ವಾವಲಂಬನೆ ಯೋಜನೆ ಅಡಿಯಲ್ಲಿ ಒಂದೇ ಒಂದು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡವರೆಗೂ ಒಂದೇ ಒಂದು ರೂಪಾಯಿ ಸಹಾಯಧನನ ಇಲ್ಲಿ ಹಂಚಿಕೆ ಮಾಡಿಲ್ಲ. ಎಲ್ಲ ಆಯಿತು, ಎಲ್ಲ ಮರೀಚಿಕೆ ಆಗೋಯ್ತು. ಎಲ್ಲ ಆ ದುಡ್ಡು ಏನಾಗ್ತಾ ಇದೆ? ಬಜೆಟಲ್ಲಿ ಅಲೋಕೇಶನ್ ಆಗ್ತಾ ಇದೆ, ಏನು ಕ್ರಿಯಾ ಯೋಜನೆ ಅನುಷ್ಠಾನ ಮಾಡ್ತಾ ಇದ್ದಾರೆ. ಆದರೆ ಮಾತ್ರ ಒಬ್ಬ ಫಲಾನುಭವಿ ಒಬ್ಬರನ್ನು ಕೂಡ ಆಯ್ಕೆ ಮಾಡದೆ ಅದನ್ನು ನೆನೆಗುದ್ದಿಗೆ ಹಾಕಿ ಅದನ್ನು ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ.
ಹೇಗೆ ಕ್ರಮ ತಗೋತೀರಾ ಸರ್ ನೀವು?
ಮುಂದಿನ ದಿವಸದಲ್ಲಿ ನಾವು ರಾಜ್ಯಪಾಲರಿಗೆ ಹೋರಾಟ ಮುಖಾಂತರ ಅರ್ಜಿ ಕೊಡೋದಕ್ಕೆ ನಾವೇನು ಬೇಕೋ ಅದನ್ನು ಕ್ರಮ ತಗೊಳ್ಳೋದಕ್ಕೆ ಮುಂದೆ.